ನಾಡಿನ ಸರ್ವ ಜನತೆಗೆ ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಶಶಿರಾಜ್ ಶೆಟ್ಟಿ, ಮಾಲಕರು, ಮಾರಿಕಾಂಬಾ ವೈನ್ಸ್, ದಾಂಡೇಲಿ. ಶ್ರೀ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಾಡಿನ ಸರ್ವ ಜನತೆಯ ಮೇಲೆ ಸದಾ ಇರಲಿ. ಸರಸ್ವತಿಯ ಒಡನಾಟವು ಸದಾ ಇರಲಿ. ಶ್ರೀ ಗಣೇಶನ ವಾಸವು ಸದಾ ಇರಲಿ. ಶ್ರೀ ದುರ್ಗಾದೇವಿಯ ಆಶೀರ್ವಾದದಿಂದ ನಾಡಿನ ಸರ್ವ ಜನತೆಯ ಜೀವನದಲ್ಲಿ ಬೆಳಕು ಸದಾ ತುಂಬಿರಲಿ. ನಾಡಿನ ಸರ್ವ ಜನತೆಗೂ ಮತ್ತೊಮ್ಮೆ ಮಗದೊಮ್ಮೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಶಶಿರಾಜ್ ಶೆಟ್ಟಿ, ಮಾಲಕರು, ಮಾರಿಕಾಂಬಾ ವೈನ್ಸ್, ದಾಂಡೇಲಿ.